ಹಾಯ್ ಬ್ಯೂಟೀಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬೇವಿನ ಸೊಪ್ಪನ್ನು ಉಪಯೋಗಿಸ್ಕೊಂಡು ಸೋಪ್ನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಸೋಪ್ನ ಸ್ಕಿನ್ ಅಲರ್ಜಿ ಇರೋರು ಬಳಸಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಇಲ್ಲಿ ನಾನು ಇದನ್ನು ಮಾಡೋದಕ್ಕಾಗಿ ಮೊದಲಿಗೆ ಸೋಪ್ ಬೇಸ್ನ 300 ಗ್ರಾಮ್ ಆಗುವಷ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಸೋಪ್ ಬೇಸ್ ಎಲ್ಲಿ ಸಿಗುತ್ತೆ ಅಂತ ಕಮೆಂಟ್ ಮಾಡಿದ್ರಿ. ನಾನು ಆಲ್ರೆಡಿ ಸೋಪ್ ಮಾಡೋದಕ್ಕೆ ಏನೆಲ್ಲ ಮೆಟೀರಿಯಲ್ಸ್ ಬೇಕು ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ. ಅದರ ಜೊತೆಗೆ ಈ ಸೋಪ್ ಬೇಸ್ ಎಲ್ಲಿ ಸಿಗುತ್ತೆ ಅನ್ನೋ ಲಿಂಕನ್ನು ಸಹ ನಾನು ಹಾಕಿದ್ದೀನಿ. ಈ ಸೋಪ್ ಬೇಸ್ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ನೀವು ಸೋಪ್ ಬೇಸ್ನ ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಆದಷ್ಟು ಸ್ವಲ್ಪ ದುಡ್ಡು ಜಾಸ್ತಿ ಇರುವಂಥದ್ದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಯಾವುದೇ ರೀತಿಯಾದ ಕೆಮಿಕಲ್ಸ್ ಇರೋದಿಲ್ಲ. ಸೋಪ್ ಬೇಸ್ನ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಒಂದು ಹಿಡಿ ಆಗುವಷ್ಟು ಬೇವಿನ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನಿಮ್ಮ ಹತ್ರ ಏನಾದ್ರು ಬೇವಿನ ಸೊಪ್ಪಿನ ಪುಡಿ ಇದ್ದರೆ ಅದನ್ನು ಸಹ ಹಾಕ್ಕೋಬೋದು. ಈ ರೀತಿ ಫ್ರೆಶ್ ಆಗಿ ಬೇವಿನ ಸೊಪ್ಪು ಸಿಕ್ಕಿದ್ರಂತೂ ಇನ್ನೂ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಸ್ಕಿನ್ ಅಂತಲೇ ಹೇಳ್ಬೋದು. ಸೊ ಈ ಸೋಪ್ ಬೇಸ್ನ ನಾವು ಕರಗೋದಕ್ಕೋಸ್ಕರ ಡಬಲ್ ಬಾಯ್ಲಿಂಗ್ ಮಾಡಬೇಕು. ಹಾಗಾಗಿ ಒಂದು ಕಡಾಯಿಗೆ ಸ್ವಲ್ಪ ನೀರನ್ನು ಹಾಕಿ ಕುದಿಯೋದಕ್ಕೆ ಬಿಟ್ಟಿದೆ. ಈಗ ಅದ್ರ ಒಳಗಡೆಗೆ ಸೋಪ್ ಬೇಸಿನ ಪಾತ್ರೆನ ಇಟ್ಕೊಂಡು ಈ ಸೋಪ್ ಬೇಸ್ ಎಲ್ಲ ಕಂಪ್ಲೀಟಾಗಿ ಕರಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಕರಗಿಸ್ಕೊಳ್ಳೋಣ. ಸೋಪ್ ಬೇಸಲ್ಲೂ ಸಹ ನಿಮಗೆ ವೆರೈಟಿ ಆಫ್ ಫ್ಲೇವರ್ ಆಗಲಿ ಕಲರ್ ಆಗಲಿ ಸಿಗುತ್ತೆ. ಆದಷ್ಟು ಸ್ವಲ್ಪ ಈ ರೀತಿಯಾಗಿ ಪ್ಲೇನ್ನ ತೊಗೊಂಡು ಮಾಡೋದ್ರಿಂದ ಕೆಮಿಕಲ್ಸ್ ಇರೋದಿಲ್ಲ. ಹಾಗಾಗಿ ನಾನು ಬೇರೆ ಫ್ಲೇವರ್ ಏನೂ ಉಪಯೋಗಿಸದೆ ಪ್ಲೇನ್ ಇರುವಂತಹ ಸೋಪ್ ಬೇಸ್ನ ಬಳಸ್ಕೊಂಡಿದ್ದೀನಿ. ಈಗ ಆ ಸೋಪ್ ಬೇಸ್ ಎಲ್ಲ ಚೆನ್ನಾಗಿ ಕರಗಿದ ಮೇಲೆ ಇದಕ್ಕೆ ರುಬ್ಬಿಟ್ಟಿದಂತಹ ಬೇವಿನ ಸೊಪ್ಪಿನ ಪೇಸ್ಟು ಹಾಗೆ ಇದ್ರ ಜೊತೆಗೆ 1 ಸ್ಪೂನ್ ಆಗುವಷ್ಟು ಕಾಡು ಅರಿಶಿನ ಪುಡಿ ಬರುತ್ತಲ್ಲ, ಅಂದರೆ ವೈಲ್ಡ್ ಟರ್ಮರಿಕ್ ಪೌಡರ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ಸ್ಟ್ರೈನರಿಂದ ಶೋಧಿಸ್ಕೋಬೇಕು. ಯಾಕೆಂದರೆ ಬೇವಿನ ಸೊಪ್ಪಿಂದ ಮೇಲ್ಗಡೆ ಎಲ್ಲ ಸ್ವಲ್ಪ ತರಿ ತರಿಯಾಗಿರುತ್ತೆ, ಅದೆಲ್ಲ ಹೋಗಿ ನಮಗೆ ಲಿಕ್ವಿಡ್ ರೀತಿಯಾಗಿ ಮಾತ್ರ ತಗೋಬೇಕು. ಆಗ ನಮಗೆ ಸೋಪ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಇದನ್ನು ಒಂದು ಸಲ ಶೋಧಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ನಮಗೆ ಎಲ್ಲೂ ಸಹ ಬೇವಿನ ಸೊಪ್ಪಿನ ಪೀಸ್ಗಳು ಸಿಗಬಾರ್ದು. ಈಗ ಇದನ್ನು ಡೈರೆಕ್ಟಾಗಿ ಮೌಲ್ಡ್ಗೆ ಹಾಕ್ಕೊಂಡ್ಬಿಡೋಣ. ನಿಮ್ಮ ಹತ್ರ ಈ ರೀತಿ ಸೋಪ್ ಬೇಸ್ ಮೌಲ್ಡ್ ಇಲ್ಲ ಅಂತ ಅಂದರೆ ಚಿಕ್ಕದೇ ಯಾವುದಾದ್ರೂ ಒಂದು ಕಪ್ಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಸವರ್ಬಿಟ್ಟು ಈ ಸೋಪ್ ಲಿಕ್ವಿಡ್ನ ಹಾಕೋಬೋದು. ಇದನ್ನು ಈಗ ಯಾವುದೇ ರೀತಿಯಾದ ಅಬ್ಸರ್ವ್ ಏನು ಮಾಡದೆ 1ರಿಂದ 2 ಗಂಟೆಗಳ ಕಾಲ ಬಿಟ್ಬಿಡಿ. ಫ್ರಿಜ್ಜಲ್ಲೂ ಸಹ ಇಡ್ಬೋದು, ಆಚೆನೂ ಇಡ್ಬೋದು. ಆದಷ್ಟು ಆಚೆನೇ ಇಡಿ. ಫ್ರಿಜ್ಜಲ್ಲಿ ಇಟ್ಟರೆ ಅಷ್ಟು ಚೆನ್ನಾಗಿರಲ್ಲ ಅಂತ ನನಗನ್ನಿಸ್ತು. ಹಾಗಾಗಿ ನಾನು ಆಚೆನೇ ಇಟ್ಟಿರ್ತೀನಿ. 2 ಅವರ್ ಬಿಟ್ಟರೆ ಸಾಕು, ತುಂಬ ಚೆನ್ನಾಗಿ ಗಟ್ಟಿಯಾಗುತ್ತೆ. ತುಂಬ ಜನ ಕಮೆಂಟಲ್ಲಿ ಕೇಳಿದ್ರಿ, ನಾನು ಮಾಡಿದಂಥ ಸೋಪು ಮಾಡಿದಾಗ ಗಟ್ಟಿ ಇರುತ್ತೆ, ಆಮೇಲೆ ಸ್ವಲ್ಪ ಕರಗುತ್ತೆ ಅಂತ. ಆ ರೀತಿ ಯಾಕಾಗುತ್ತೆ ಅಂದರೆ ನೀವು ತಗೊಂಡಿರುವಂತಹ ಸೋಪ್ ಬೇಸು ಕ್ವಾಲಿಟಿ ಚೆನ್ನಾಗಿಲ್ಲದೆ ಇದ್ದರೆ ಆ ರೀತಿಯಾಗುತ್ತೆ. ಜೊತೆಗೆ ನೀವು ಯಾವುದೇ ರೀತಿಯಾದ ಫ್ಲೇವರ್ ಪೇಸ್ಟ್ಗಳನ್ನ ಹಾಕಬೇಕಾದ್ರೆ, ಅಂದರೆ ನಾನೀಗ ಬೇವಿನ ಸೊಪ್ಪು ಪೇಸ್ಟ್ ಹಾಕಿದ್ದೀನಲ್ವ, ಅದನ್ನು ಜಾಸ್ತಿ ನೀರು ಹಾಕಿ ರುಬ್ಬಿ ನೀವು ಹಾಕೋದ್ರಿಂದನೂ ಸಹ ಸೋಪು ಗಟ್ಟಿಯಾಗದೆ ಸ್ವಲ್ಪ ತೆಳುವಾಗಿಯೇ ಬರುತ್ತೆ. ನೋಡಿ, ಎಲ್ಲ ಸೋಪ್ಗಳನ್ನು ಸಹ ನಾನು ಈ ರೀತಿಯಾಗಿ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಒಂದು ಸಲ ನೀರಿಗೆ ಹಾಕಿನೂ ಸಹ ತೋರಿಸ್ತೀನಿ ನೋಡಿ. ಈಸಿಯಾಗಿ ಯಾವುದೇ ರೀತಿಯಾದ ಕರಗದಾಗೋದಾಗಲಿ ಅದೇನೂ ಆಗಲ್ಲ. ನೀವು ನಾರ್ಮಲಾಗಿ ಸೋಪ್ನ ಹೇಗೆ ಬಳಸ್ತೀರಾ ಆ ರೀತಿ ಬಳಸ್ಕೋಬೋದು. ಇದ್ರ ಜೊತೆಗೆ ಇನ್ನೂ ಕೆಲವ್ರು ಕೇಳಿದಂಥ ಕ್ವಶನ್ ಏನಂದರೆ, ಈ ಸೋಪು ಎಷ್ಟು ದಿನ ಬಾಳಿಕೆ ಬರುತ್ತೆ ಅಂತ. ನೀವೀಗ ನಾರ್ಮಲ್ ಸೋಪ್ನ ಹೇಗೆ ಬಳಸ್ತೀರಾ ಅದೇ ರೀತಿಯಾಗಿಯೇ ಬಳಸೋದಷ್ಟೇ. ಇದೇನು ನೀವು ಹ್ಯಾಂಡ್ಮೇಡ್ ಸೋಪ್ ಅಂದ ತಕ್ಷಣ ಬೇಗ ಸೋಪ್ ಕರ್ಗೋಗೋದಾಗಲಿ ಮೆತ್ತಗಾಗೋದಾಗಲಿ ಅದೇನೂ ಆಗೋದಿಲ್ಲ. ನೀವು ನಿಮ್ಮ ಮನೇಲಿ ಸೋಪ್ನ ಹೇಗೆ ಯೂಸ್ ಮಾಡಿಕೊಂಡು ಎಷ್ಟು ದಿನ ಬಾಳಿಕೆ ಬರುತ್ತೋ ಅಷ್ಟು ದಿನ ಬಾಳಿಕೆ ಬರುತ್ತೆ ಅಷ್ಟೇ. ಸೊ ಈ ಸೋಪನ್ನು ಪ್ರತಿನಿತ್ಯ ಬಳಸೋದ್ರಿಂದ ಸ್ಕಿನ್ನಲ್ಲಾಗಿರೋ ಅಲರ್ಜಿಗಳಾಗಲಿ ಗುಳ್ಳೆಗಳಾಗಲಿ ಕಡಿಮೆ ಆಗುತ್ತೆ. ಯಾಕೆಂದರೆ ಬೇವಿನ ಸೊಪ್ಪನ್ನು ಆಯುರ್ವೇದಿಕಲ್ಲಿ ಯೂಸ್ ಮಾಡ್ತಾರೆ. ಹಾಗೆ ಬೇವಿನ ಸೊಪ್ಪು ಅರಿಶಿನ ಬಳಸೋದ್ರಿಂದ ಯಾವುದೇ ರೀತಿಯಾದ ಸ್ಕಿನ್ ಅಲರ್ಜಿಗಳಾಗೋದಿಲ್ಲ. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಸಿಗ್ತೀನಿ. Thank you.